ಕುಷ್ಟಗಿ ತಾಲೂಕಿನ ಹುಲಿಗೆರೆ ಗ್ರಾಮದಲ್ಲಿ ಬಂಜಾರ ಸಮುದಾಯದಿಂದ ಇಪ್ಪತ್ತು ಮನೆಗಳ ಬಹಿಷ್ಕಾರ. ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಇಂಥ ಪ್ರಕರಣ, ಒಬ್ಬ ಮಹಿಳೆ ಮಾಡಿದ ತಪ್ಪಿಗೆ ಇಂಥ ಶಿಕ್ಷೆ. ಆರು ಲಕ್ಷ ಐವತ್ತು ಸಾವಿರ ದಂಡ ನೀಡಿದ್ರೂ ಸಿಕ್ಕಿಲ್ಲ ನ್ಯಾಯ. ಹಲವಾರು ತಾಂಡ ಮುಖಂಡರಿಂದಲೂ ಬಗೆಹರಿಸಲು ಸಾಧ್ಯವಾಗಿಲ್ಲ. ಪೊಲೀಸ್ ಇಲಾಖೆಗೆ ಮಾಹಿತಿ ನೀಡಿದ್ರೂ ಪ್ರಯೋಜನವಾಗಿಲ್ಲ. ಹೌದು ವೀಕ್ಷಕರೇ, ಇಪ್ಪತ್ತೊಂದನೇ ಶತಮಾನದಲ್ಲೂ ಸಹ ಇಂಥ ಪ್ರಕರಣಗಳು ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರುವುದು ನೋಡಿದ್ರೆ ಅಚ್ಚರಿಯಾಗುತ್ತೆ. ಇದು ಕುಷ್ಟಗಿ ತಾಲೂಕಿನ ಹುಲಗೇರಿ ಗ್ರಾಮದಲ್ಲಿ ನಡೆದ ಘಟನೆ. ಸುಮಾರು ಎರಡು ವರ್ಷದ ಹಿಂದೆ ಒಬ್ಬ ಮಹಿಳೆ ಪರಪುರುಷನ ಸಹವಾಸ ಮಾಡಿದ್ದಾಳೆ ಎಂದು ಸಮುದಾಯದಿಂದ ಇಪ್ಪತ್ತೊಂದು ಮನೆಗಳನ್ನ ಸಮುದಾಯದಿಂದ ಹೊರಗಿಡಲಾಯಿತು. ನಂತರ ಅವಳನ್ನ ಊರಿಂದ ಹೊರಹಾಕಿ ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಸಮುದಾಯಕ್ಕೆ ದಂಡ ಕಟ್ಟಿದ್ರೂ ಸಹ ಸಮುದಾಯದವರು ನಮ್ಮನ್ನು ಯಾವುದೇ ಕಾರ್ಯಕ್ರಮಕ್ಕೆ ಸೇರಿಸಿಕೊಳ್ಳೋದಿಲ್ಲ. ನಮ್ಮ ಮಕ್ಕಳನ್ನ ಹೀಯಾಳಿಸುವುದು, ಹೆಣ್ಣು ಮಕ್ಕಳನ್ನ ಅವಾಚ್ಯ ಪದಗಳಿಂದ ಬೈದಾಡುವುದು ಮತ್ತು ಒಂದು ಮನೆಯಿಂದ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಮಾತ್ರ ಸಮುದಾಯದಲ್ಲಿ ಸೇರಿಸಿಕೊಳ್ಳುತ್ತೇವೆ ಎಂದು ಹೇಳ್ತಾ ಇದ್ದಾರೆ ಎಂದು ಅಲ್ಲಿ ನೊಂದ ಸಾರ್ವಜನಿಕರು ಆರೋಪಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಅಲ್ಲಿರುವ ಮುಖಂಡರು ಸೇರಿ ನ್ಯಾಯ ಕೊಡಿಸಬೇಕು ಎಂದು ನೊಂದವರು ಮನವಿ ಮಾಡಿದ್ದಾರೆ. Bureau report Shivakumar Kembavi Hiremath.
Manaseri ತಂಡ ಮತ್ತು ಅವರೊಂದು ಅವ್ರ ಕಡೆಲಿಂದ ಒಂದು ನಾಲ್ಕೈದು ತಂಡ ಯಾರೋ ಬಂದಿದ್ರು, ಒಟ್ಟು ಎಂಟು ತಂಡದವ್ರು ಕೂಡಿದ್ರು. ಅವರಿಗೆ ಹೊಳ್ಳಿ ನಿಮ್ಮ ತಪ್ಪೈತೆ ಅಂತೇಳಿ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ದಂಡ ಹಾಕೋಗ್ಯಾರ. ಆದರೂ ಏ ಈ ಸ್ವ ಮಕ್ಕಳು ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ಇವರು.
ಐದು ತಂಡದ
ಇವ್ರು ಐದು ತಂಡದಾರ ಹೆಂಗೆ ಕರ್ಸಿರಲ್ಲ, ಅವ್ರಲಿಂದ ಬಾಳೆ ಮಾಡ್ಕೊಂಡು ತಿನ್ಲಿ ನೋಡೋಣ ಇವ್ರಿಗೆ ಎಷ್ಟು ದಿವ್ಸ ಬಾಳೆ
ನಾವ್ ನಾಯಕರು ಕೊಡಂಗಿಲ್ರಿ ಅವ್ರಿಗೆ.
ಅನ್ಯಾಯ ಮಾಡಾಕುಂತಾರೆ, ಕೇಳೋರು ಯಾರೂ ಇಲ್ಲ.
ಮಾಡ್ಕೊಂಡು ತಿಂತಾರೆ. ಊರಾಗಿರ್ಲಿ ಇವರು, ಊರಾಗಿದ್ದು ಬಾಳೆ ಮಾಡಲಿ ಸ್ವ ಮಕ್ಕಳು ಅಂತ ಅಂತ ನಮ್ಮನ್ನು ಬೆದರಿಕೆ ಹಾಕಕತ್ತಾರ ಪದೇ ಪದೇ.
ಬಂಜಾರರು ಧಮಕಿ ಹಾಕುಂತಾರೆ.
ಮತ್ತು ಜೀವ ಬೆದರಿಕೆನೂ ಇದೆ ನಮ್ಗೆ.
ನಮ್ಮ ಜೀವ ಬೆದರಿಕೆನೇ ಐತ್ರಿ. ನಾವು ಯಾವಾಗ ನಮ್ಮನ್ನು ಹೊಡಿತಾರೋ, ಎಲ್ಲಿ ನಮ್ಮನ್ನು ಕೊಲೆ ಮಾಡ್ತಾರೋ ಅಲ್ಲಿ ಮಠ ಐತಿ.
ಹೊಡಿತಾರೋ ಗೊತ್ತಿಲ್ಲ.
ಈಗ ಅವರು ಹುಡಿ ದೀನೂರು ಮನೆ ಹಾಕೋ, ನಮ್ಮ ಒಂದು ಹತ್ತು ಹದಿನೈದು ಮನೆ ಹಾಕೋ, ನಾವು ಎಲ್ಲಿ ಹೋಗ್ಬೇಕು ಹೇಳ್ರಿ?
ಗುಂಡೆ ಬೇರೆ ಅಕ್ಕ ಮತ್ತು ಬರ್ಬಂದ
ನಾವು ಎಲ್ಲಿ ಹೋಗಿ ಯಾರಿಗೆ ರಕ್ಷಣೆ ಕೇಳ್ಬೇಕು? ಎಸ್ ಪಿ ಸಾಹೇಬ್ರ ತಲ್ಲಿ ಹೋದ್ರು ಎಸ್ ಪಿ ಸಾಹೇಬ್ ಆಯ್ತಪ್ಪ ಪರ್ಮಿಷನ್ ಕೊಡಲ್ಲ ಅಂತ ಹೇಳಿದ್ರು. ಮತ್ತು ಸಿ ಪಿ ಐ ಸಾಹೇಬ್ರ ಒಟ್ಟನ್ನ ಕೊಡೋದಿಲ್ಲ ಅಂತ ಹೇಳಿದ್ರು. ಇಲ್ಲೇ ನಮ್ಮ ಅಮೀನಗಡ ಪಕ್ಕದಲ್ಲಿ ಬರೀ ಒಬ್ಬರು ಹೋಗಿ ಅರ್ಜಿ ಕೊಟ್ಟಲ್ಲಿ ಡಿ ಜೆ ಕೊಟ್ಟಿಲ್ಲ ಸರ್. ಇದೇ ಹಬ್ಬಕ್ಕೆ ಎಷ್ಟೋ ಮಂದಿ ಇಡೀ ತಾಂಡೆ ಕಿತ್ತು ಹೋದ್ರು ಅಲ್ಲಿ ಡಿ ಜೆ ಕೊಟ್ಟಿಲ್ಲ. ಈ ನಾವು ಎಂಟು ದಿವಸ ಬಿಫೋರ್ ಕೊಟ್ರೆ ಹೆಂಗೆ ಹೆಂಗೆ ಕೊಟ್ರಿ ಇವರು ಡಿ ಜೆ ಪರ್ಮಿಷನ್? ಇದನ್ನ ಕೇಳ್ತೀವಿ ನಾವು ಅಧಿಕಾರಿಗಳಿಗೆ. ಅಂದ್ರೆ ನಾವೇನು ಬಡವರಿಗೆ ಬದುಕಕ್ಕೆ ಹಕ್ಕ ಐತಾ ಇಲ್ಲ?
ಈ ಸಂವಿಧಾನನೇ ಇಲ್ಲಲ್ಲ.
ಅಲ್ಲ, ನಮಗ ಬಡವರಿಗೆ ಹಕ್ಕ ಐತೋ ಇಲ್ಲ ಕೇಳಕ್ಕಿದು. ಅಲ್ಲ, ನಮ್ಮ ಪುರಾಗೆ ಐತೋ ಏನು ರೊಕ್ಕ ಇದ್ದರ ಕಡೆ ಐತೋ ಸರ್ಕಾರ, ಏನು ಇವ್ರು ರಾಜಕೀಯ ತಾರೆ ಐತೋ? ನಾವು ಬಡ್ರ ಏನು ಮಾಡೋಕೆ ಹೇಳ್ರಿ?
ಅವ್ರೇನು
ನಾವೆಲ್ಲಿ ಹೋಗ್ಬೇಕು? ನಾವು ದುಡ್ಕೊಂಡ್ ತಿನ್ನೋರು. ನಮ್ಮ ಹಿಂದೆ ಎಂಟ್ರ ಮಕ್ಕಳು ತಗೊಂಡ್ ನಾವು ದುಡ್ಕೊಂಡ್ ತಿನ್ನಕ್ ಹೋಗೋರು.
ನಮ್ಮವ್ರು ಧರ್ಮ ಮಾಡಾಕತ್ತಾರ.
ನಾವು ವರ್ಷಕ್ಕೊಮ್ಮೆ ಜಾತ್ರೆ ಇದ್ದಾಗ ಒಮ್ಮೆ ಬರೋರು. ನಮ್ಮ ನಿಂಗತೆ ವರ್ಷ ಹೊರಗೆ ಇಟ್ಕೊಂಡು ಹೋದ್ರು ನಾವು ಎಲ್ಲಿ ಹೋಗಿ ಯಾರಿಗೆ ರಕ್ಷಣೆ ಕೇಳ್ಬೇಕು?
ಮತ್ತೆ ಗುಡಿಯಾಗ ಪಟ್ಟಿ ಕೇಳ್ದಾಗ ಎಲ್ಲಾರು ಸತ್ತಾರು ಬರ್ತಾರು ಎಲ್ಲಾರು.
ಆರು ಜನ ಎದುರಾಗಿದ್ರ ಅಲ್ಲಿ ಟೋಟಲ್.
ಸರಿ.
ಇವ ದೊಡ್ಡ ಹಿರಿಯರೇ ಪ್ರಕಾಶ್ ರಾಠೋಡ್ ಎಲ್ಲಾ ಕಡೆ ಮತ್ತ ರಾಜಕೀಯ ಮಾಡ್ತಾನ. ಈಟ್ ತಾಂಡ್ಯದಾಗ ಮತ್ತೆ ಒಂದು ಸುದ್ದಿ ಮಾಡ್ಕೊಳಕ್ ಹೋಗಲ್ಲು. ಆ ನಮ್ಮ ನಾಯಕಿ ತನಕ ನಮ್ಮ ಅಜ್ಜ ಮುತ್ತರ ಕಾಲಿಂದ ಬಂದಿದ್ದಿದ್ದು. ಈ ನಡ್ವಕ್ಕ ಕಸ್ಕೊಂಡ್ ರೊಕ್ಕ ಐತ, ಹಣ ಐತ, ಜನ ಬಲ ಐತ ಅಂತ ಹೇಳಿ ಈ ಈ ನಮೂನಿ ಮಾಡಕತ್ತಾನ, ಕತಪತಿ ವ್ಯವಹಾರ ಮಾಡಕತ್ತಾನ ಇವ. ಹಾ ಹಿತಾಪತಿ ವ್ಯವಹಾರ ನಡ್ಸ್ಯಾನ. ಇದನ್ನ ಯಾರು ಯಾರಿಗೆ ಮುಟ್ಟಿಸ್ತೀರಿ ಮುಟ್ಟಿಸ್ರಿ, ದಯವಿಟ್ಟು ನೀವು ಮೀಡಿಯಾದವ್ರಿಗೆ ಹೇಳ್ತೀನಿ. ನಮ್ಗೆ ಭಾಳ ತ್ರಾಸ ಆಗೈತ, ಭಾಳ ನೋವಾಗೈತ, ಹಾ ಭಾಳ ನೋವಾಗೈತ.
ನಮ್ಮ ಬಂಜಾರ ಸಮಾಜ ಭಾಳ ತ್ರಾಸ ನೋವಾಗೈತಿ. ಯಾರು ಕೇಳಿ
ನಮ್ಗೆ ಸಣ್ಣ ಸಣ್ಣ ಹುಡ್ರು ಮಕ್ಳು ಅದಾವ, ಇವ್ರ ಮಕ್ಕಳಿಗೆ ಹೋದ್ರು ಮಕ್ಕಳಿಗೂ ಹೊಡೆದು ಬಡ್ದು ಕಳಿಸ್ತಾರ.
ನಮ್ ಗಂಡ್ ಮಕ್ಳು ಒಂದ್ ತಾಸ್ ಇರ್ತಾರ, ಒಂದ್ ತಾಸ್ ಇರುದಿಲ್ರಿ. ನಮ್ ಗಂಡ್ ಮಕ್ಳು ಅಡ್ಡಾಡ್ಬೇಕಂದ್ರ ನಮ್ಗ್ ಅಂಜಿಕೆ ಬರಾಕತ್ತೈತ್ರಿ.
ಭಾಳ ಸಮಸ್ಯೆ ಐತ್ರಿ ನಮಗ. ಮೂರು ವರ್ಷ ಆತು ನಾವು ಇದನ್ನ ಮಾಡ್ಸಕತ್ತಿ, ಮೂರು ವರ್ಷದಿಂದ ನಡೆದೈತಿ ಸಮಸ್ಯೆ.
ನಾವು ಸಮಾಜಕ್ಕೆ ಬರ್ತಂತ ಕೇಸ್ ಕೊಟ್ಟಿಲ್ಲ, ನಾವು ಇನ್ನು ಮೇಲೆ ಕೇಸ್ ಕೊಡ್ತೀವಿ ನಾವು ಸಿ ಪಿ ಐಗೆ.
ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ. ಇಷ್ಟಾರಿ ಕೈ ಮುಗಿದು ನಿಮ್ಮನ್ನು ಬೇಡ್ಕೊಂತೀನಿ ಮೀಡಿಯಾದವರಿಗೆ, ಇದನ್ನ ಹೆಂಗ್ ಮಾಡ್ತೀರಿ, ಎಲ್ಲಿ ಮುಟ್ಟುತ್ತೀರಿ ನಿಮ್ ಬಿಟ್ಟಿದ್ದು. ನಮ್ಮ ಸಮಾಜದಿಂದ ಹೊರಗಿಟ್ಟಿದ್ದು ಕಾರಣ ನಮ್ಮ ತಮ್ಮನ ಮಗಳು ಅನೈತಿಕ ಸಂಬಂಧ ಇನ್ನೊಬ್ಬರು ಕೂಡ ಇದ್ದಿದ್ದಕ್ಕೆ ಆಕಿನ ಕಡೆಲಿಂದ ಆ ಹುಡುಗನ ಕಡೆಲಿಂದ ಆರೂವರೆ ಲಕ್ಷ ರೂಪಾಯಿ ದಂಡ ತಗೊಂಡು ರೊಕ್ಕ ತಗೊಂಡು ಮತ್ತು ಆ ಹುಡುಗಿನ ಊರು ಬಿಟ್ಟು ಓಡಿಸ್ಯಾರ. ಆ ಇಬ್ಬರು ಗಂಡ ಹೆಂಡತಿ ಊರು ಬಿಟ್ಟನು ಓಡಿಸ್ಯಾರ, ನಮ್ಮನ್ನು ಊರು ಬಿಟ್ಟು ಹೊರಗೆ ಹಾಕ್ಯಾರ, ನಮ್ಮನ್ನು ಸಮಾಜ ಬಿಟ್ಟು. ನಮ್ಮನ್ನು ಏನು ಯಾವ್ದಕ್ಕೂ ಕರ್ಕೊಂಡು ಹೋಗಲ್ರು. ಹಾಂ ಗುಡಿ ತಲೆ ಹೋದ್ರು ನಮ್ಮ ಮಂದಿ ಹೆಣ್ಮಕ್ಳು ಇವರೆಲ್ಲರೂ ಹೋದ್ರು, ಇವ್ರು ಯಾಕೆ ಬಂದಿರಿ, ಹುಡ್ರು ಸಣ್ಣ ಹುಡ್ರು ಹೋದ್ರು ಅವ್ರು ಹೊಡೆದು ಕಳ್ಸೋದು ಬಡದು ಕಳ್ಸೋದು. ಅವ್ರ ಮನ್ಯಾಗೂ ಅದಾವ, ನಾವು ಅವ್ನ ಹೇಳಲ್ರಿ, ಟೈಮ್ ಬಂದಾಗ ಹೇಳ್ತೀವಿ. ಹಾಂ ಅವೆಲ್ಲ ಮುಂದೆ ಬಂದಾಗ ಇದನ್ನ ಮತ್ತೆ ಮುಂದುವರ್ಸ ಅವ್ರು ಒರ್ಸ್ತೀವಿ ಅಂದ್ರೆ ನಾವು ಮುಂದುವರ್ಸ್ತೀವಿ ಅದನ್ನು. ಇದನ್ನ ಇಲ್ಲೇ ಸ್ಟಾಪ್ ಮಾಡ್ತಾರೋ ಏನಿಲ್ಲ. ಇದು ಇಷ್ಟ ರೀ ನಮ್ದು ಮೂರು ವರ್ಷದ ಆತು ನಮ್ಗೆ ಅನುಭವ್ಸಕತ್ತಿ. ಹಾಂ ಇವ್ರು ಮಾತಾಡ್ತಾರೆ, ಇನ್ನು ಮಾತಾಡ್ತಾರೆ ನಮ್ಮ ತಮ್ಮಾರ್ರ.
ಹುಲಿಗೇರಿ ಗ್ರಾಮ, ತಾಂಡ ಆರನೇ ವಾರ್ಡ್ ಅಂತ. ನಾವು ಬಂಜಾರ ಸಮಾಜ ಸಮಾಜದವರು. ಫಸ್ಟ್ ನಮ್ಮ ಪರಂಪರೆ ನಾಯಕ ನಮ್ಮ ಮನೆತನ. ಆಮೇಲೆ ಅವರು ನಾವು ನಮ್ಮ ಗುಡಿ ಸೇವಾಲಾಲ್ ಗುಡಿಯಿಂದ ಒಂದು ಎಂಬತ್ತು ಲಕ್ಷ ರೂಪಾಯಿ ಇತ್ತು. ಆ ಎಂಬತ್ತು ಲಕ್ಷ ರೂಪಾಯಿ ಲೆಕ್ಕ ಕೇಳಿದಕ್ಕೆ ನಮ್ಗೆ ತಂಡಲಿಂದ ಹೊರಗೆ ಹಾಕ್ಯಾರ. ಮತ್ತು ಅನೈತಿಕ ಸಂಬಂಧ ಅವರಿಗೆ ಮಾಡಾಕಚ್ಚಿ ನಿಮ್ಮ ನಾಯಕ ಕೊಡ್ತೀವಿ, ರೊಕ್ಕ ಕೊಡ್ತೀವಿ ಅಂತೇಳಿ ಅವರು ನಮ್ಗೆ ಅದು ಅದು ಅದನ್ನು ಬ್ಲಾಕ್ ಮೇಲ್ ಮಾಡಿ ಮನೆಗೆ ಒಂದೊಂದು ಮನೆಗೆ ಒಂದೊಂದು ಲಕ್ಷ ರೂಪಾಯಿ ದಂಡ ಕೇಳಕೊಂತಾರೆ. ತಾಂಡ ಊರಾಗ ಸೇರ್ಕೋಬೇಕಂದ್ರೆ ನಾವೆಲ್ಲಿ ಹೋಗ್ಬೇಕು? ನಾವು ನಾವು ನಾವೊಂದು ಇಪ್ಪತ್ತು ಮನೆಯವ್ರು ಎಲ್ಲಿ ಹೋಗ್ಬೇಕು? ನಾವು ಏನಂತ ಮಾಡ್ಬೇಕು ಅವ್ರಿಗೆ? ನಾವು ಹೇಳಕ್ಕೆ ಹೋದ್ರೆ ಏ ನೀವು ಒಂದೊಂದು ಲಕ್ಷ ರೂಪಾಯಿ ಉಳಿ ಕೊಟ್ಟು ಬಾ ಅಂತೀರಿ. ಪಿ ಎಸ್ ಐ ಸಿಬ್ಬಂದಿಗೆ ಹೇಳಿವಿ ನಾವು, ನಮ್ಮ ನ್ಯಾಯ ಇದೆ ಎಲ್ಲ ಹೇಳಿವಿ, ಇದೆಲ್ಲ ಹೇಳಿ ಕಾಸಿ ತಕರಾರು ಇದೆ, ನಮ್ಮ ತಂಟೆ ತಕರಾರು ಯಾವ ಹಬ್ಬ ಮಾಡುವಂತಲ್ಲ ಅಂತ ಹೇಳಿವಿ. ಆದರೂ ಅವ್ರು ಪರ್ಮಿಷನ್ ಕೊಟ್ಟಿವಿ ಅಂತ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಮ್ಮ ಮಕ್ಳು ಗುಡಿ ತಾಕ ಆಟ ಆಡ್ಕೊಂತ ಹೋದ್ರೆ ನೀವು ಹೊರಗೆ ಹಾಕಿವಂತ ಹೊರಗೆ ಹಾಕ್ತಾರೆ. ನಾವೆಲ್ಲಿ ಹೋಗ್ಬೇಕೀಗ? ನಾವು
ಇದು ಇದು ಕೊಟ್ಟಿದ್ದು ಪರ್ಮಿಷನ್ ರೀ, C P I C P I ಒಂದು ಕೊಟ್ಟಿದ್ದು ಕಾರ್ಕರಣದ.
permission ಕೊಟ್ಟಿದ್ದಿದೆ ಹ್ಞೂ ನೋಡ್ರಿ, ಇಲ್ಲಿ ಏನೇನು ಎಲ್ಲರೂ ಕೊಟ್ಟಿವಿ, ಎಲ್ಲ ಅವರು ನಮ್ಗೆ ಹೋಳಿ ಕೊಟ್ಟಿದ್ದಾರೆ. ಮತ್ತು ಮೂರು ತಾಸು ನಾವು ಪರ್ಮಿಷನ್ ಕೊಟ್ಟು ಹೆಂಗೆ ಕೊಟ್ಟಿರ್ತಾರೆ ಅವರು? ಅವ್ರ ಕಾನೂನು ದೃಷ್ಟಿಯಿಂದ ಮುತ್ತಣ್ಣ ರಾಠೋಡ್ ಅಂತ ಅದಾನ, ಪ್ರಕಾಶ್ ರಾಠೋಡ್ ಅಂತ, ನಾವು ನಾವು ಆ ಎಮ್ ಎಲ್ ಎಗೆ ಹೇಳ್ಕೊಂತೀವಿ, ನಾವು ಯಡಿಯೂರಪ್ಪನ ಮಗನ ಜೋಡಿ ಅಡ್ಡಾಡ್ತೀವಿ ಅವ್ರಿಗೆ ಹೇಳ್ಕೊಂತೀವಿ, ನಾವು ಬಯ್ಯಾಪುರಿಗೆ ಹೇಳ್ಕೊಂತೀವಿ, ಏ ನಾವು ದೊಡ್ಡನಗೌಡನ ಜೋಡಿ ಅಡ್ಡಾಡ್ತೀವಿ ಅಂತ ಹೇಳ್ತಾರೆ. ಇವ್ರು ದೊಡ್ಡನಗೌಡ ಎಮ್ ಎಲ್ ಎ ನಮ್ಮ ಶಾಸಕರು ಗಮನಕ್ಕೆ ತೊಗೊಂಬಂದ್ವಿ ನಾವು, ಗಮನಕ್ಕೆ ತೊಗೊಂಬಂದು ಆಯ್ತು ನಾ ಹೇಳ್ತೀನಿ ಸುದ್ದಿ ಮಾಡ್ತೀವಿ ಅಂತ ಹೇಳಿ ಇನ್ನಾದ್ರೂ ಏನು ಮಾಡಿಲ್ಲಲ್ಲ ಇವರು.
ಪಿ ಎಸ್ ಐ ಗೊತ್ತಾಗಿ ಇದು ಸುಮಾರು ಎರಡು ವರ್ಷ ಆತು ಪಿ ಎಸ್ I ಗೊತ್ತಾಗಿ.
ಹಾಂ ಸಿ ಪಿ I ಸತೆ ಎಲ್ಲ ಎರಡು ವರ್ಷ ಆಯಿತು. ಸಿ ಪಿ ಐ ತನಕ ಹೋಗಿ ಬಂದ್ವಿ ನಾವು. ಆಯ್ತು, ನಿಮ್ಮ ತಕರಾರು ನಾ ಬಂದು ಬಗೆಹರಿಸ್ಕೊಡ್ತೀನಿ, ಅಲ್ಲಿ ತನಕ ಏನು ಮಾಡೋಕ್ಕಿಂತಲ್ಲ ಅಂತ ಹೇಳ್ಯಾರ. ಮತ್ತು ಇವ್ರಿಗೆ ಹೆಂಗೆ ಮಾಡಕ್ಕೆ ಕೊಟ್ಟರು? ನಮ್ಮ ಮಕ್ಕಳು ಹೋದ್ರೆ, ಹೆಣ್ಮಕ್ಳು ಹೋದ್ರೆ, ನೀವೇನು ನಮ್ಮ ತಾಂಡದಾರೆ, ನೀವು ಸುಳ್ಳ್ಯಾರ, ನೀವು ನಿಮ್ದು ಅನೇಕ ಸಂಬಂಧ ಐತಿ, ನಿಮ್ದು ಭಾಳ ಐತೆ ಅಂತೇಳಿ ಹೇಳ್ತಾರೆ. ನಾವೆಲ್ಲಿ ಹೋಗ್ಬೇಕಾ? ನಾವೀಗ ನಾವು ಊರು ಬಿಟ್ಟು ಹೋಗ್ಬೇಕಾ? ಹಾಂ, ಕಾನೂನಿಲ್ಲ ಇದಕ್ಕೆ. ಕಾನೂನುಗಳು ತಿಳಿಸಿದ್ರೆ ಆಯ್ತು ಹೇಳೋಣ ಹೇಳೋಣ ಅಂತಾರೆ. ಏನು ಹೇಳ್ಯಾರ ಇವರು ಕಾನೂನು ಹತ್ರ? ಹಾಂ, ಇಷ್ಟು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಸೇವಾಲಾಲ್.
ಲಾಲ್ ಜೈ ಮರಿಯಮ್ಮ ಯಾಡಿ. ಈಗ ಯಾವಾದಕ್ಕೂ ನಮ್ಮ ಸತ್ತುಗ ಬತ್ತುಗ ಕಳ್ಳು ಬಳ್ಳು ಒಳಗೆ ಸತ್ರ ಹೋದ್ರ ಏ ಅವ್ರು ಯಾಕೆ ಇಲ್ಲಿ ಬಂದಾರ, ಎದಕ್ ಬರ್ತಾರ ಅವರು ಇಲ್ಲಿ, ಎದಕ್ಕೆ ಇಲ್ಲಿ ಎದಕ್ ಬರ್ತಾರ? ಅವ್ರಿಗೆ ನಾಚಿಕೆ ಇಲ್ಲೇನು? ಇಲ್ಲಿ ಯಾಕೆ ಬರ್ತಾರ ಅವರು? ಅವ್ರಿಗೊಮ್ಮೆ ಹೇಳಿದ್ ಗೊತ್ತಾಗುದಿಲ್ಲೇನು? ಬದ ಪದೇ ಪದೇ ಬರ್ತಾರಂತ ಹೇಳ್ತಾರ್ರಿ ನಮ್ಗೆ. ನಮ್ಗೆ ಎದ್ರ ಸಲುವಾಗಿ ಹೊರಗೆ ಹಾಕಿದ್ದನ್ನ ಅವ್ರು ಯಾರು ಕೇಳ್ಬೇಕಲ್ರಿ ನಮ್ಗೆ. ನಾಲ್ಕು ಮಂದಿ ಕಿಂತ ಕುಂತಾರ ಕೇಳಬೇಕು, ಇಲ್ಲ ನಿಂತಾರ ಕೇಳಬೇಕು, ಹೊಡೆದಾರ ಕೇಳಬೇಕು, ಬಡದಾರ ಕೇಳಬೇಕು. ನಮ್ಮ ಸಮಾಜ ನಾವು ಹೋದ್ರೆ ನಿಮ್ಗೆ ಬರಾಕ್ ನಾಚಿಕೆ ಇಲ್ಲೇನು, ಇಲ್ಲಿ ಯಾಕೆ ಬರ್ತಾರ? ಅಯ್ಯೋ ಅವ ದೊಡ್ಡ ನಾಯಕ ಬರ್ಲಿಲ್ಲ, ಈಗ ಹೊಸ ನಾಯಕ ನಮ್ಮನ್ನ ನೋಡ್ತಾರ ಮಾತಾಡ್ತಾರ. ಅಯ್ಯೋ ಹೊಸ ನಾಯಕನ ಹೆಂಡ್ತಿ ಬರ್ಲಿಲ್ಲ, ಸತ್ತಾಲೆ ಹೋದ್ರ ನಮ್ಮನ್ನ ನೋಡಿ ಹಿಂಗ್ ಮಾತಾಡ್ತಾರ. ನಾವ್ ಅಂತಾರೀಗ ಅವ್ರಿಗೆ ಏನ್ ಮಾಡೀವ್ರಿ ನಾವು? ಆ ನಾವು ಈಗ ಹೋದ್ರ ಸತ್ತಾರಿಗೆ ಯಾರು ಕರೀತಾರೇನ್ರಿ? ಕರಿಲಾರ್ದ ಹೋಕ್ಕೀವಿ. ಸತ್ರ ಲಗ್ನಕ್ಕ ಮೂರ್ತಿಗ ಕರಿ ಕರ್ದರ ಹೋಕ್ಕೀವಿ. ಆ ಐದ್ ತಾಂಡದ ಮಂದಿ ಬಂದ್ರು ಬಗೆಹರ್ದಿಲ್ಲ. ಇಲ್ಲಿ ತಾನ ನಾವು ನಾವು ಚುಣ್ಯಕ ಅವರು ನಾವು ಕಲ್ತ್ ಆಡಾಡೀವಿ. ನಮಗೆ ಇಷ್ಟ ಇಷ್ಟ ಅವಮಾನ ಮಾಡ್ಯಾರಲ್ರಿ ಅವ್ರೀಗ. ಏನ್ ಮಾಡ್ಬೇಕೀಗ? ನಮ್ ನ್ಯಾಯನ ಯಾರು ಕೊಡ್ಸವಲ್ರು. ಹಾ ಮತ್ ಮುಂಜಾನೆ ಬಂದ್ ನಿಂತ್ಕಾಟ ನಾವು ಡಿಜೆ ತಂದ ಗಾಡಿ ಏನ ನಮಗೂ ಬರುಗಿಲ್ರಿ ಕನ್ನಡದ ಗಾಡಿದು ಕಿತ್ ಬಡ ಬಡ ಮಾಡಾಕತ್ತಿದ್ದು, ದನಕರ ಬೆದರಾಕತ್ತಿದ್ದು. ಯಾಕೆ ಮಾಡ್ತೀರಿಪ್ಪ ಅಂದ್ರ ನೀವು ಕಲ್ ತಗೊಂಡ್ ಹೋಗ್ದು ಹೋಗ್ದಿರಿ ಅಂತ ಏನ್ ಬೇಕಾದ ಅವ್ರು ಬೇಯಾಕತ್ತಾರ. ಹಾ ಮತ್ ಬಡಿಯಾಕ ಬರಾಕತ್ತಾರ.
ಪೊಮ್ಮಣ್ಣ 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 ಭಾಳ.
ಆ ಪೊಮಣ ಎಲ್ಲದಕ್ ಬರ್ತಿರ್ವ, ಎಲ್ಲದಕ್ ಮಾಡ್ತಿರ್ವ, ಇದಕ್ ಯಾಕೆ ಹಿಂಗ್ ಮಾಡ್ತೀರಿ ಅಂತ ನಿಮ್ ತಿಂಡಿ ಗಡ್ಸ್ಕೊಂದಿರಿ, ನಾವ್ ತಿಂಡಿ ಗಡ್ಸ್ಕೊಂದಿವ್ರಿ, ಮತ್ ನಿನಗ್ ರೊಕ್ಕ ಕೊಟ್ಟಿವಿ ಅಂತ ಹೇಳಿವಿ ನಾವು ಆಟ. ಹ್ಮ್ ಆರೂವರೆ ಲಕ್ಷ ತಗೊಂಡಾರ.
ಆರು ಲಕ್ಷ ರೂಪಾಯಿನೂ
ಈಗಾದ್ರೂ ಹೇಳ್ತೀವಿ ಆರೂವರೆ
ಮನೆ ಮನೆಗೆ ಒಂದು ಲಕ್ಷ
ಎಂಬತ್ತು ಲಕ್ಷ ಎಲ್ಲ ನೋಡಿ.
ಲಕ್ಷ ತಗೋರ, ಮತ್ ನಾವ್ ಮನೆಗ್ ಒಂದ್ ಲಕ್ಷ ಕೊಡ್ಬೇಕ್ರಿ.
ಕೊಟ್ಟ ಮನೆ ಒಂದು ಲಕ್ಷ.
ನಾವ್ ದುಡ್ಕೊಂಡ್ ತಿನ್ನಾರ ಎಲ್ಲಿದ್ ಕೊಡ್ಬೇಕ್ರಿ? ಅವ್ರ ಇದ್ದಾರ ಕೊಡ್ತಾರ, ದುಡ್ಕೊಂಡ್ ತಿನ್ನಾರ ಎಲ್ಲಿದ್ ಕೊಡ್ಬೇಕು ನಾವ್?
ನಾವಿಲ್ಲಿ ಹೂಲಿಗೇರಿ ತಾಂಡ, ಕುಷ್ಟಗಿ ತಾಲೂಕು, ಜಿಲ್ಲಾ ಕೊಪ್ಪಳದಿಂದ ಮಾತಾಡ್ತಾ ಇರೋದು. ನಾಳೆ ಇದು ಹಬ್ಬ ಮುಗ್ದಿಂದ ನಾಳೇನು ಮನೆಗೆ ಹೋಗಿ ಹೊಡಿತೀವಿ, ಅವ್ರು ನಮಗೇನು ಈಡಾಗಲ್ಲ. ಇಷ್ಟು ಬರೇ ಇರೋದು ಇಪ್ಪತ್ತು ಮನೆ ಐತಿ, ಅವ್ರಿಗೆ ಮನೆಗೆ ಹೋಗಿ ಹೊಡಿತೀವಿ ಅಂತ ಹೇಳಕತ್ತಾರ. ನಮ್ಮ ಜೀವ ಬೆದರಿಕೆ ಐತಿ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ರಕ್ಷಣೆ ಕೊಡಬೇಕು. ನಮ್ಗೆ ರಕ್ಷಣೆ ಕೊಡೆ ಕೊಟ್ಟಿಲ್ಲ ಅವರು. ಆ ಕಡೆ ಅವರು ಡಿ ಜೆ ಹಬ್ಬ ಮಾಡಾಕತ್ತಾರ, ಅವರು ರಕ್ಷಣೆ ಕೊಡಾಕತ್ತಾರ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ನಮ್ಗೆ ನ್ಯಾಯ ಕೊಡಿಸಿ. ನಮ್ಗೆ ಬಹಿಷ್ಕಾರ ಹಾಕಿದ್ದಾರೆ. ದಯವಿಟ್ಟು ಇದ್ರ ಅಧಿಕಾರಿಗಳು ಗಮನ ಕೊಟ್ಟು ತರಬೇಕಂತೇಳಿ ನಿಮ್ಗೊಂದು ಮನವಿ ಮಾಡಿ ಮಾಡ್ಕೊಡಾಕತ್ತೀವಿ.